ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು Sree Harsha, crazy money with Sri Kannada ಚಾನಲಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ಇಪ್ಪತ್ನಾಲ್ಕು ನವೆಂಬರು. ನೋಡೋಣಂತೆ ಏನಾಯಿತು ನಿನ್ನೆ ಮಾರ್ಕೆಟಲ್ಲಿ, ಯು ಎಸ್ ಮಾರ್ಕೆಟಲ್ಲಿ ಏನಾಯಿತು, ಇಂಡಿಯನ್ ಮಾರ್ಕೆಟಲ್ಲಿ ಏನಾಯಿತು, ಅದರ ಪರಿಣಾಮ ಇಂಡಿಯನ್ ಮಾರ್ಕೆಟಲ್ಲಿ ಏನಾಗುತ್ತೆ, ನಾವು ಯಾವ ಥರ ಟ್ರೇಡ್ ಮಾಡಬೇಕು, ಟ್ರೇಡ್ ಮಾಡಬೇಕಾ ಮಾಡಬಾರ್ದಾ, ಎಷ್ಟು ಕ್ವಾಂಟಿಟಿ ಮಾಡಬೇಕು, ಡೀಟೇಲಾಗಿ ಎಲ್ಲದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣಂತೆ. ನಾವು ನೀವು ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಫಸ್ಟು ಈ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಹಿಟ್ ಮಾಡಿ, ನಿಮಗೆ ಪ್ರತಿಯೊಂದು ಲೇಟೆಸ್ಟ್ ಮಾಹಿತಿ ಸಿಗ್ತಾ ಹೋಗುತ್ತೆ. ತೋ ಸ್ನೇಹಿತರೆ, ಏನಾಯಿತು ನಿನ್ನೆ ನೋಡೋಣಂತೆ. ನಿನ್ನೆ ಇಂಡಿಯನ್ ಮಾರ್ಕೆಟಲ್ಲಿ ಪಾಸಿಟಿವ್ ಆಗಿ ಓಪನ್ ಆಯಿತು. ಪಾಸಿಟಿವ್ ಹೋಗಿ ಓಪನ್ ಆಗಿದ್ದು ಹೋಲ್ಡ್ ಮಾಡೋಕ್ಕಾಗಲಿಲ್ಲ. ಅಲ್ಲಿಂದ ಆಲ್ಮೋಸ್ಟ್ ಹಂಡ್ರೆಡ್ ಪಾಯಿಂಟ್ಸ್ ಮೇಲೆ ಕರೆಕ್ಷನ್ ಕೊಡ್ತು. ಬಟ್ ಒಂದೇನು ಅಂದರೆ, ಲೋವರ್ ಲೆವೆಲಲ್ಲಿ ಮತ್ತೆ ಸ್ಟ್ರಾಂಗ್ ಮೊಮೆಂಟಮಿಂದ ಮತ್ತೆ ಸಪೋರ್ಟ್ ತಗೊಂಡು ಮಾರ್ಕೆಟು ಆಲ್ಮೋಸ್ಟ್ ಅದ್ರದ್ದು ಏನು ಸೆಲ್ಲಿಂಗ್ ಆಗಿತ್ತು ಆಲ್ಮೋಸ್ಟ್ ಏಯ್ಟಿ ನೈಂಟಿ ಪರ್ಸೆಂಟ್ ಅದನ್ನು ಕವರ್ ಮಾಡ್ತು. ಅದು ನಿಫ್ಟಿಲಿ ಆಯಿತು. ಬಟ್ ಬ್ಯಾಂಕ್ ನಿಫ್ಟಿಲಿ ನೋಡೋದಾದರೆ, ಬ್ಯಾಂಕ್ ನಿಫ್ಟಿಲಿ ಆಲ್ಮೋಸ್ಟು ಓಪ್ನಿಂಗ್ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ ನಾನ್ನೂರು ಪಾಯಿಂಟ್ ಅಷ್ಟು ನೆಗೆಟಿವ್ ಆಗಿ ಆ್ಯಕ್ಚುಲಿ ಮಾರ್ಕೆಟ್ ಕ್ಲೋಸ್ ಆಗಿದೆ. ನಾನು ನಿಮ್ಗೆ ಹೇಳ್ತಾ ಇದ್ದಂಗೆ ಬ್ಯಾಂಕ್ ನಿಫ್ಟಿಲಿ ಒಂದು ನೆಗೆಟಿವ್ ಡೈವರ್ಜೆನ್ಸ್ ಕಾಣಿಸ್ತಾ ಇದೆ. ಸೊ ಅದ್ರ ಸ್ಟ್ರೆಂತ್ ಕಮ್ಮಿ ಆಗ್ತಾ ಇದೆ. ಸೊ ಇದ್ರ ಮೀನಿಂಗ್ ಏನು ಅಂದರೆ, ನಾವೇನು ಆ್ಯಕ್ಚುಲಿ ಇಲ್ಲಿಂದ ಟ್ರೆಂಡ್ ರಿವರ್ಸಲ್ ಆಯಿತು ಅಂತ ಹೇಳ್ತಾ ಇಲ್ಲ, ಬಟ್ ಒಂದು ನೆಗೆಟಿವ್ ಡೈವರ್ಜೆನ್ಸ್ ಇರೋ ಕಾರಣದಿಂದ ಇಲ್ಲಿಂದ ರಿವರ್ಸಲ್ ಆಗೋ ಸಂಭಾವನೆ ಜಾಸ್ತಿ ಇದೆ ಅಂತ ಹೇಳ್ತಾ ಇರೋದು. ಸೊ ಆದ್ರಿಂದ ಸ್ವಲ್ಪ ಸ ನಾವು ಸಾವಧಾನವಾಗಿ ಆ್ಯಕ್ಚುಲಿ ಟ್ರೇಡ್ ಮಾಡಬೇಕಾಗತ್ತೆ. ನಮ್ದು ಲಾಂಗ್ಸ್ ಏನಾರ ಇದ್ದರೆ ಪ್ರಾಫಿಟ್ ಬುಕ್ ಮಾಡ್ಕೊಳ್ಳೋದು ಒಳ್ಳೇದಾಗತ್ತೆ. ಅದಾದಮೇಲೆ ನಾವು ಒಂದು ಟ್ರೆಂಡ್ ಕ್ಲಿಯರಾಗಿ ಎಮರ್ಜ್ ಆದಮೇಲೆ ನಾವು ಡಿಸೈಡ್ ಮಾಡ್ಬೋದು. ಈಗ ಸದ್ಯಕ್ಕೆ ಟ್ರೆಂಡ್ ಕ್ಲಿಯರ್ ಇಲ್ಲ, ಮೇಲೂ ಹೋಗ್ಬೋದು ಕೆಳಗೂ ಹೋಗ್ಬೋದು. ಆದ್ರಿಂದ ಈಗೇನು ಟ್ರೇಡ್ ಮಾಡ್ದಲೇ ಹೋದ್ರೇ ಒಳ್ಳೇದಾಗತ್ತೆ. ಮಾರ್ಕೆಟಲ್ಲಿ ಒಂದು ಸ್ಟ್ರಾಂಗ್ ಮೊಮೆಂಟಮ್ ಬರಬೇಕು, ಸ್ಟ್ರಾಂಗ್ ರಿವರ್ಸಲ್ ಟ್ರೆಂಡು ಅಥವಾ ಅಪ್ವರ್ಡ್ ಮೊಮೆಂಟಮ್ ಬರೋದಾದರೆ ನಮಗೆ ನಾವೀಗೇನು reversal reverse sorry negative divergence ಬಗ್ಗೆ ಹೇಳ್ತಾ ಇದ್ದೀವಿ, ಅದು ಹೋಗಿ ರಿವರ್ಸ್ ಡೈವರ್ಜೆನ್ಸ್ ಆಗಬೇಕು. ಅದರ ಅರ್ಥ ಏನು ಅಂದರೆ, ಈಗೇನು ಆಗಿದೆ ಇದು ಈಗ ನೆಗೆಟಿವ್ ಡೈವರ್ಜೆನ್ಸಲ್ಲಿ ನಾವೇನು ನೋಡ್ತಾ ಇದ್ದೀವಿ ಅಂದರೆ ರಿವರ್ಸಲ್ ಕಾಣಿಸ್ತಾ ಇದೆ. ರಿವರ್ಸ್ ಡೈವರ್ಜೆನ್ಸ್ ಏನಾರು ಆಯಿತು ಅಂದರೆ ಅದು ಈ ಈಗೇನು ನೆಗೆಟಿವ್ ಫ್ಯಾಕ್ಟರ್ ಇದೆ ಅದು ಪಾಸಿಟಿವ್ ಆಗೋಗುತ್ತೆ. ಅದು ಪಾಸಿಟಿವ್ ಆಯಿತು ಅಂದರೆ ಅದರ ಅರ್ಥ ಇಷ್ಟೇ, ಮಾರ್ಕೆಟ್ ಸ್ಟ್ರೆಂತ್ ಇನ್ನೂ ಹಾಗೆ ಇದೆ, ಮೊಮೆಂಟಮ್ ಹಾಗೆ ಇದೆ, ಇಲ್ಲಿಂದ ಇನ್ನೂ ಸ್ಟ್ರಾಂಗ್ ಆಗಿ ಅಪ್ವರ್ಡ್ ಮೂವ್ಮೆಂಟ್ ಕೊಡಬಹುದು ಅಂತ. ಸೊ ಈಗ ಸ್ನೇಹಿತರೆ, ನೀವು ಈಗ ಸದ್ಯದಲ್ಲಂತೂ ಹದಿಮೂರು ಸಾವಿರದ ರೇಂಜ್ ಏನಿದೆ ಅದರಲ್ಲಿ ಸಾಕಷ್ಟು ಸೆಲ್ಲಿಂಗ್ ಪ್ರೆಷರ್ ಇದೆ. ಯಾಕಂದರೆ ಇದು ಹೈಯೆಸ್ಟ್ ಓಪನ್ ಇಂಟ್ರೆಸ್ಟು ಇಡೀ ನವೆಂಬರ್ ಮಂತಲ್ಲಿ ಇದ್ದಿರೋದು ಕಾರಣದಿಂದ ಈ ನವೆಂಬರ್ ಮಂತಿನ ಈಗ ಲಾಸ್ಟ್ ಎರಡು ದಿವಸ ಅಷ್ಟೇ ಇರೋದು ನಮ್ಮ ಎಕ್ಸ್ಪೈರಿಗೋಸ್ಕರ. ಆದ್ದರಿಂದ ಈ ಥರ್ಸ್ಡೇ ಅಥವಾ ಫ್ರೈಡೇ ಏನಾರ ಚೇಂಜಸ್ ಕಾಣಿಸ್ಬೋದು. ಅಲ್ಲಿವರೆಗೂ ನನ್ನ ಪ್ರಕಾರ ಹನ್ನೆರಡು ಸಾವಿರದ ಎಂಟುನೂರಿಂದ ಹನ್ನೊ ಹದಿಮೂರು ಸಾವಿರದ ರೇಂಜಲ್ಲೇ ಮಾರ್ಕೆಟ್ ಓಡುತ್ತೆ. ಮಾರ್ಕೆಟಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಮೇಲೂ ಹೋಗೋದಿಲ್ಲ ಅಥವಾ ಕೆಳಗೂ ಬರೋದಿಲ್ಲ, ಒಂದು ರೇಂಜಲ್ಲೇ ಮಾರ್ಕೆಟ್ ಇರುತ್ತೆ. ಮಾರ್ಕೆಟ್ ಈ ರೇಂಜ್ ಇಂದ ಸ್ಟ್ರಾಂಗ್ ಆಗಿ ಏನಾರು ಅಪ್ವರ್ಡ್ ಮೂವ್ಮೆಂಟ್ ಕೊಡ್ತು ಅಂದರೆ ಅಲ್ಲಿ ಬೈ ಮಾಡ್ಬೋದಾಗತ್ತೆ. ಅಥವಾ ಇಲ್ಲಿಂದ ಮೇಲ್ ಹೋಗಕ್ಕೆ ಆಗಲ್ಲ ಅನ್ನೋದು ಏನಾರು ಕ್ಲಿಯರಾಗಿ ಒಂದು ಪ್ಯಾಟ್ರನ್ನಿಂದ ಅದನ್ನು ತೋರಿಸಿದ್ರೆ ಆವಾಗ ನಾವು ಪ್ರಾಬಬ್ಲಿ ಸೆಲ್ಲಿಂಗನ್ನು ಹೋಗ್ಬೋದು. ಯಾಕಂದರೆ ಇಲ್ಲಿ ಸೆಲ್ಲಿಂಗ್ ನಾವು ಮಾಡಿದಾಗೆಲ್ಲ ಶಾ ಸ್ಟಾಪ್ ಲಾಸ್ ಹಿಟ್ ಆಗ್ತಾ ಇದೆ, ಸೆಲ್ಲಿಂಗ್ ಪ್ರಾಫಿಟಬಲ್ ಆಗ್ತಾ ಇಲ್ಲ, ಸೆಲ್ಲಿಂಗ್ ಹೋಲ್ಡ್ ಮಾಡೋಕ್ಕಾಗ್ತಾ ಇಲ್ಲ. ಅಟ್ the same time ಈ ಟೈಮಲ್ಲಿ ಬೈಯಿಂಗ್ ಮಾಡೋದು ಅಡ್ವೈಸ್ ಅಲ್ಲ. ಯಾಕಂದರೆ ಬೈಯಿಂಗಲ್ಲಿ ನಾವು ಮಾಡಿದ್ವಿ ಇಲ್ಲಿಂದ ರಿಸ್ಕ್ ರಿವಾರ್ಡ್ ಅಷ್ಟು ಫೇವರಬಲ್ ಇಲ್ಲ, ಮತ್ತು ಇಲ್ಲಿಂದ ನಾವು ಸ್ಟ್ರಕ್ ಆದರೆ ಅಲ್ಲಿಂದ ಹೊರಗೆ ಬರೋದು ಕಷ್ಟ ಆಗುತ್ತೆ. ಸೊ ಆದ್ದರಿಂದ ಈಗ ಏನು ಟ್ರೇಡ್ ಮಾಡ್ದಲೆ ವೆಯ್ಟ್ ಮಾಡಿ ಈ ಯಾವ ರೀತಿ ಮಾರ್ಕೆಟ್ ಮೂವ್ ಆಗುತ್ತೆ ಅನ್ನೋದನ್ನ ನೋಡಿಕೊಂಡು ಆಮೇಲೆ ಬೇಕಿದ್ರೆ ಟ್ರೇಡ್ ಮಾಡ್ಬೋದಾಗತ್ತೆ. ಯು ಎಸ್ ಮಾರ್ಕೆಟಲ್ಲೂ ಏನಾಗಿದೆ ಅಂದರೆ ಒಂದು ರೇಂಜಲ್ಲೇ ಓಡ್ತಾ ಇದೆ. ನಿನ್ನೆ ಸಾಕಷ್ಟು ವೊಲಟಾಲಿಟಿ ಇತ್ತು, ಓಪ್ನಿಂಗಲ್ಲಿ ಪಾಸಿಟಿವ್ ಇತ್ತು, ಅದಾದಮೇಲೆ ಸಾಕಷ್ಟು ನೆಗೆಟಿವ್ ಫ್ಯಾಕ್ಟರ್ ಆಯಿತು. But overall end of the day ಮತ್ತೆ ಪಾಸಿಟಿವ್ ಆಗಿ ಮೂವ್ ಆಗಿದೆ. ಅದು ತುಂಬ ಒಳ್ಳೆಯ ಸಂಭಾವನೆಗಳು ತೋರಿಸ್ತಾ ಇದೆ. ಬಟ್ ಅಲ್ಲೂ ಸ್ವಲ್ಪ ಸ್ಟ್ರೆಂತ್ ಕಮ್ಮಿ ಆಗಿದೆ. ಇನ್ಫ್ಯಾಕ್ಟ್ ಇವತ್ತು ಏನಾದರೂ ಇದೇ ರೀತಿ ಸ್ಟ್ರೆಂತ್ ತೋರಿಸಿ ಮಾರ್ಕೆಟ್ ಮತ್ತೆ ಅಪ್ವರ್ಡ್ ಏನಾರು ಮೂವ್ ಆಯಿತು ಅಂದರೆ ಆಲ್ ಟೈಮ್ ಹೈಯನ್ನು ಮತ್ತೆ ಟೆಸ್ಟ್ ಮಾಡೋ ಸಂಭಾವನೆ ಇದೆ. ಈ ಆಲ್ ಟೈಮ್ ಹೈ ಟೆಸ್ಟ್ ಮಾಡಿ ಅಲ್ಲಿಂದ ಮತ್ತೆ ಮೇಲ್ ಹೋಗೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಯು ಎಸ್ ಮಾರ್ಕೆಟ್ ಪ್ರಾಬಬ್ಲಿ ಮತ್ತೆ ಸ್ಟ್ರಾಂಗ್ ಆಗಿ ಅಪ್ವರ್ಡ್ ಹೋಗ್ಬೋದು. ಇಂಡಿಯನ್ ಮಾರ್ಕೆಟ್ ಪ್ರಾಬಬ್ಲಿ ರಿವರ್ಸಲ್ ಕೊಟ್ಟರು ಕೊಡ್ಬೋದು. ಯಾಕಂದರೆ ಮುಂಚೆ ಯು ಎಸ್ ಮಾರ್ಕೆಟಲ್ಲಿ ನೆಗೆಟಿವ್ ಟ್ರೆಂಡ್ ಇದ್ದಾಗ ಇಂಡಿಯನ್ ಮಾರ್ಕೆಟ್ ಇನ್ನೂ ಸ್ಟ್ರಾಂಗ್ ಆಗೇ ಇತ್ತು, ಸ್ಟ್ರೆಂತ್ ತೋರಿಸ್ತಾ ಇತ್ತು. ಇವಾಗ probably U S market, Europe market positive ಆಗಿರ್ಬೋದು, ಬಟ್ ಇಂಡಿಯನ್ ಮಾರ್ಕೆಟ್ಸಲ್ಲಿ ಸ್ವಲ್ಪ ನೆಗೆಟಿವ್ ಫ್ಯಾಕ್ಟರ್ ಬರೋ ಸಂಭಾವನೆಗಳು ಜಾಸ್ತಿ ಇದೆ. ಸೊ ಆದ್ದರಿಂದ ಸ್ವಲ್ಪ ಹುಷಾರಾಗಿ ಟ್ರೇಡ್ ಮಾಡಿ. ಸೊ ಲಾಂಗ್ಸ್ ಇದ್ದರೆ ಪ್ರಾಫಿಟ್ಸ್ ಅವಾಗವಾಗ ಬುಕ್ ಮಾಡ್ತಾಯಿರಿ, ಯಾಕಂದರೆ ರಿವರ್ಸಲ್ ಬಂದಾಗ ಏನೂ ಮಾಡೋದಕ್ಕೆ ಆಗೋದಿಲ್ಲ.
ಅದೇ ನಾವು ಗೋಲ್ಡ್ ಸಿಲ್ವರನ್ನು ನೋಡೋಣಂತೆ. ಗೋಲ್ಡ್ ಸಿಲ್ವರ್ ನಿಮಗೆ ಪ್ರತಿದಿನ ಹೇಳ್ತಾನೆ ಬಂದಿದ್ದೀನಿ. ಗೋಲ್ಡ್ ಸಿಲ್ವರ್ ಅಲ್ಲಿ ಸೆಲ್ಲಿಂಗ್ ಪ್ರೆಷರ್ ಜಾಸ್ತಿ ಇದೆ, ಯಾವಾಗ ಬೇಕಾದರೂ ಸೆಲ್ಲಿಂಗ್ ಬರ್ಬೋದು ಅಂತ. ನಿನ್ನೆ ನಮ್ಮ ಸೈಕಲಾಜಿಕಲ್ ಸಪೋರ್ಟ್ ಗೋಲ್ಡ್ಗೆ ಐವತ್ತು ಸಾವಿರದ ಬ್ರೇಕ್ ಮಾಡಿದೆ. ಅದೇ ನಾವು ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ನೋಡೋದಾದರೆ ಏಯ್ಟೀನ್ ಫಿಫ್ಟಿ ಡಾಲರ್ಸ್ ಏನಿತ್ತು ಅದು ತುಂಬ ಸ್ಟ್ರಾಂಗ್ ಸಪೋರ್ಟ್ ಆಗಿತ್ತು, ಅದು ಬ್ರೇಕ್ ಆಗಿದೆ. ಈಗ ಏಯ್ಟೀನ್ ಫಿಫ್ಟಿದು ಏನಾದ್ರು ಬ್ರೇಕ್ ಆಯಿತು ಅಂದರೆ next seventeen hundred seventeen fifty dollars ಹತ್ತತ್ರ ಡಾಲರ್ ಪರ್ ಔನ್ಸ್ ಬರೋ ಸಂಭಾವನೆ ಆಗತ್ತೆ ಗೋಲ್ಡಲ್ಲಿ. ಅಂದರೆ ಗೋಲ್ಡ್ ವಾಪಸ್ಸು ನಲ್ವತ್ತು ಸಾವಿರ ರೇಂಜಲ್ಲಿ ಬರ್ಬೋದು ಪ್ರೀ ಕೋವಿಡ್ ಲೆವೆಲ್ಸ್ ಲೆವೆಲ್ಗೆ. ಅದೇ ಸಿಲ್ವರಲ್ಲಿ ಕೂಡ ಈಗ ಅರವತ್ತು ಸಾವಿರ ಏನಿದೆ, ಅರವತ್ತು ಸಾವಿರದಿಂದ ಐವತ್ತು ಸಾವಿರ ಅಥವಾ ನಲ್ವತ್ತು ಸಾವಿರ ರೇಂಜಿಗೂ ಬರೋ ಚಾನ್ಸಸ್ ಇರುತ್ತೆ. ಸೊ ಅದ್ರ ಪ್ರಕಾರ ನೋಡಿಕೊಂಡು ನಾವು ಟ್ರೇಡ್ ಮಾಡಬೇಕಾಗತ್ತೆ. ಓವರಾಲ್ ಅಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದಂಗೆ ಸೈಡ್ ವೇಸ್ ಟು ನೆಗೆಟಿವ್ ಪ್ಯಾಟ್ರನ್ನೇ ಇರುತ್ತೆ. ಕ್ರೂಡ್ ಆಯಿಲ್ ಸಾಕಷ್ಟು ಮೇಲ್ ಬಂದಿದೆ, ಇಲ್ಲಿಂದ ಯಾವ ಟೈಮಲ್ಲಿ ಬೇಕಾದರೂ ಯೂ ಟರ್ನ್ ತಗೋಬೋದು. ಅದರಿಂದ ಕ್ವಾಂಟಿಟಿ ಏನು ಟ್ರೇಡ್ ಮಾಡ್ತೀರಾ ಕ್ರೂಡಲ್ಲೆಲ್ಲ ಸ್ವಲ್ಪ ಕಮ್ಮಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದಾಗತ್ತೆ. ಯಾಕೆಂದರೆ ಇಲ್ಲಿಂದ ನೆಗೆಟಿವ್ ಆಗೋ ಸಂಭಾವನೆ ಜಾಸ್ತಿ ಆಗುತ್ತೆ. ಸೊ ಓವರಾಲ್ ನಿಮ್ಗೆ ಹೇಳ್ದಂಗೆ ಎಲ್ಲ ಮಾರ್ಕೆಟಲ್ಲೂ ಸಾಕಷ್ಟು ಸೈಡ್ ವೇಸ್ ಮೂಮೆಂಟಮ್ ನಡೀತಾ ಇದೆ. ಅದು ಸೈಡ್ ವೇಸ್ ಮೂಮೆಂಟಮ್ ಕನ್ಸಾಲಿಡೇಷನ್ ಆಗಿ ಮುಂದೆ ಬಂದಾಗ ಆ್ಯಕ್ಚುಲಿ ನಮಗೆ ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ. ಅಲ್ಲಿವರೆಗೂ ನಾವು ವೆಯ್ಟ್ ಮಾಡಬೇಕಾಗತ್ತೆ. ಸ್ನೇಹಿತರೆ, ಈಗ ನಿಮಗೆ ಈ ವಿಡಿಯೋ ಮಾಹಿತಿ ನಾನು ಕೊಟ್ಟಿದ್ದು ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಹಿಟ್ ಮಾಡಿ. ಅದೇ ನನ್ನ ಕ್ರೇಜಿ ಮನಿ ವಿತ್ ಶ್ರೀ ಅನ್ನೋದು ಟೆಲಿಗ್ರಾಮ್ ಚಾನಲ್ ಆಗಿರುತ್ತೆ. ನೀವು ಅದನ್ನು ಜಾಯಿನ್ ಆಗಿಲ್ಲ ಅಂದರೆ ಫಸ್ಟ್ ಹೋಗಿ ಜಾಯಿನ್ ಆಗಿ. ಅದ್ರ ಜೊತೆಗೆ ನಾನು ಒಂದು ಪ್ರೋ ಟ್ರೇಡಿಂಗ್ ಸಿಸ್ಟಮ್ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀನಿ. ಅದು ಫೈವ್ ಡೇ ಬೂಟ್ ಕ್ಯಾಂಪ್ ಆಗಿರುತ್ತೆ. ಅದು ನಾನು ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಫಸ್ಟ್ ಎಪಿಸೋಡ್ ಇರೋದನ್ನು ನಾನು ಫ್ರೀಯಾಗಿ ಯೂಟ್ಯೂಬಲ್ಲೇ ಹಾಕಿದ್ದೀನಿ. ನಿಮ್ಗೆ ಅದರಲ್ಲಿ ಇಂಟ್ರೆಸ್ಟ್ ಇದ್ದರೆ ಕೇವಲ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಈ ಟ್ರೈನಿಂಗ್ ಸಿಗ್ತಾ ಇದೆ. ಐದು ದಿನದ ಸೆಷನ್ನು. ನೀವು ಹೋಗಿ ಈ ಈ ಪ್ರೋಗ್ರಾಮನ್ನು ಜಾಯಿನ್ ಮಾಡಿ. ಇದರಲ್ಲಿ ನಿಮಗೆ ಸಾಕಷ್ಟು ಲೇಟೆಸ್ಟ್ ಅಪ್ಡೇಟ್ ಸಿಗ್ತಾ ಹೋಗುತ್ತೆ. ನಿಮಗೆ ಟ್ರೇಡಿಂಗ್ ಮಾಡೋಕ್ಕೆ ಸಾಕಷ್ಟು ಅನುಕೂಲ ಕೊಡುತ್ತೆ. ಸೊ ಸ್ನೇಹಿತರೆ, ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಹಿಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ನಿಮ್ಮ ದಿನ ಶುಭದ ಶುಭವಾಗಲಿ ಅಂತ ಹಾರೈಸ್ತೀನಿ.